ಅಮ್ಮ, ಇನ್ನು ಈಗ ಹೇಳ್ತಾ ಇದ್ದೆ ನೋಡಿ, ಈ ಹಿಂದೆ ಏರ್ಪೋರ್ಟ್ಗೆ ಅಂತ ಜಮೀನು ಕೊಟ್ರಲ್ಲ, ಅವ್ರ ಪರಿಸ್ಥಿತಿ ಹೇಗಿದೆ ಅಂತ.
ಅವ್ರ ಪರಿಸ್ಥಿತಿ ಅಧ್ವಾನ ಆಗೋಗ್ಬಿಟ್ಟವ್ರೆ.
ಹ್ಮ್
ಟ್ಯಾಲೆಟ್ ತೊಳೆಯಕ್ಕೆ ಹೋಗ್ತಾವ್ರೆ ಏನು ಅಲ್ಲಿ ಏರ್ಪೋಸ್ಟ್ ಒಳಗೆ.
ಹ್ಮ್
ಕೆಲವರು ಜನ ಅಂತಲೂ ಸರ್,
ಇಲ್ಲ ಅವ್ರ್ಗೆ ಅವ್ರಿಗೆ ವಾಚ್ಮ್ಯಾನ್ ಕೆಲಸ.
ನಿಜ ನಿಜ, ಹೌದು ನಿಜ. ಹ್ಮ್ ಹ್ಮ್
ಅವ್ರು ಕೊಡೋದು ಎಷ್ಟು? ಹದಿನೈದು ಸಾವಿರ. ಹದಿನೈದು ಸಾವಿರ ತಗೊಂಬಂದು ಮನೆ ಸಂಸಾರ ಜೀವನ ಮಾಡೋದು, ಮಕ್ಕಳನ್ನ ಓದಿಸೋದು, ಓದ್ಸೋಕೆ ಮಕ್ಳಿಗೆ ಲಕ್ಷಗಳು ಕಟ್ಟಬೇಕು ಇವಾಗ.
ಹ್ಮ್ ಹ್ಮ್ ಹ್ಮ್
ಪಾಪ ಅವ್ರ ಪರಿಸ್ಥಿತಿ ಬೇಡ.
ಹ್ಮ್
ಬಾಳೆಪುರ ದಿನ್ನೆಗೆ ಹಾಕ್ಯವ್ರೆ ಪಾಪ ಅವರು. ಇವಾಗ ಕೂಲಿ ಮಾಡಬೇಕು, ತಿನ್ನಬೇಕು, ಆ ಪರಿಸ್ಥಿತಿ ಬಂದ್ಬಿಟ್ಟದೆ.
ಹ್ಮ್
ಆ ಪರಿಸ್ಥಿತಿ ಯಾರಿಗೂ ಬರ್ಕೂಡ್ದು.
ಹ್ಮ್
ಹ್ಞೂ ಅದು ಯಾರೋ ಮೈಲ್ನಳ್ಳಿಗ ಒಬ್ಬ ಯಪ್ಪ ಜಮೀನು ಹೋಗ್ಬಿಡ್ತು, ದುಡ್ಡು ಬಂತು, ಹೋಗಿ ಬೇರೆ ಕಡೆ ಜಮೀನು ತಗೊಂಡ ಒಂದು ಎಕರೆ ಜಮೀನು ತಗೊಂಡು ಬೋರ್ವೆಲ್ ಹಾಕ್ದ, ಮನೆ ಕಟ್ಕೊಂಡು ಅಲ್ಲಿದ್ದ.
ಹ್ಮ್ ಹ್ಮ್ ಸರಿ. ಹ್ಮ್
ಐದು ಹಸ ಕಟ್ಕೊಂಡ, ಐದು ಹಸಗೂ ಹಾಲು ಕರೆದು ಡೈರಿಗೆ ಹಾಲು ಹಾಕ್ತಾಯಿದ್ದ.
ಹ್ಮ್
ಪಾಪ ಆ ಊರಾಗ ಆತನ ಮ್ಯಾಗ ಕಣ್ಣು ಬಿದ್ದುಬಿಡ್ತು. ನಾವು ಅವತ್ತಿನಿಂದ ಊರಾಗಿದ್ದೀರಲ್ಲ, ಇಷ್ಟು ಹಾಲಾಗ್ತಾ ಇಲ್ಲ, ಈತನ ಇಷ್ಟು ಹಾಲಾಗ್ತವನೆ, ಯಾವಾಗಲೂ ಕಿರಿಕಿರಿ ಮಾಡೋದು ಡೈರಿ ಹತ್ರ.
ಹ್ಮ್ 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 ಹ್ಮ್
ಪಾಪ ಅವ್ನು ಕಷ್ಟ ಬಿದ್ದು ಮಾಡೋನು ಹಾಕೋನು, ಜನಗಳಿಗೆ ಮೋಸ ಆಗೋಯ್ತು. ಅವ್ನು ಬೇರೆ ಊರೋನಲ್ಲ, ಯಾವಾಗಲೂ ಗಲಾಟೆ ಮಾಡೋರು.
ಹ್ಮ್
ಆಮೇಲೆ ಅವರು ಒಂದಿನ ಗಲಾಟೆ ಮಾಡಿದ್ರೆ ಪಾಪ ಅವನು ಕಷ್ಟ ಬಿದ್ದು ಮಾಡ್ತಾನೆ, ಇನ್ನು ಮಾತುಗಳು ಕೇಳ್ತಾನೆ, ಅವನು ಎದುರು ತಿರ್ಕೊಂಡು ಕಿತ್ಲಾಡ್ಬಿಟ್ರು.
ಹ್ಮ್ ಹ್ಮ್
ಆಮೇಲೆ ಆತನ ಮ್ಯಾಗ ಕಣ್ಣು ಬಿದ್ದು ಪಾಪ ದಾರ್ಯಾಗ ಬರ್ತಾಯಿದ್ರೆ ಸಾಯಿ ಸಾಕೇ ಬಿಟ್ರು.
ಹ್ಮ್
ಆ ಹೆಂಡ್ರು ಮಕ್ಕಳನ್ನ ಕರ್ಕೊಂಡು ಪಾಪ ರಾಯಸಂದ್ರಕ್ಕೆ ವಾಪಸ್ ಹುಡ್ಗ ಮನೆಗೆ ಬಂದಳು.
ಹ್ಮ್
ಅಂಥ ಕಷ್ಟ ಬರ್ತದ, ಪರಿಸ್ಥಿತಿ ಬರ್ತದ. ಆ ಪರಿಸ್ಥಿತಿ ಯಾರಿಗೂ ಬರ್ಕೂಡ್ದು.
ಹ್ಮ್
ನಮ್ಮ ಬಡವ್ರ ಭೂಮಿ ಕಿತ್ಕೊಂಡ್ರೆ ಇವ್ರಿಗೆ ಒಳ್ಳೇದಂತೂ ಆಗಲ್ಲ.
ಹ್ಮ್ ಹ್ಮ್ ನಿಜ ನಿಜ.
ಹ್ಞೂ ಅವ್ರಿಗೆ ಒಳ್ಳೇದಂತೂ ಆಗಲ್ಲ.
ಏರ್ಪೋರ್ಟ್ ಜಾಗ ಕಳ್ಕೊಂಡಂಥವ್ರು ಸುಮಾರು ಜನ ಎಲ್ಲಿದ್ದಾರೆ ಅಂತಲೇ
ಹ್ಮ್
ಏರ್ಪೋಸ್ಟಿಗೆ ಬಿಟ್ಟಿದ್ದೇ ತಪ್ಪಾಯಿತು ಭೂಮಿ.
ಈಗೂ ಪುರಾವೆ ಇಲ್ಲ. ಎಲ್ಲಿ ಎಲ್ಲಿ ಹೋದ್ರು ಅಂತಲೇ ಗೊತ್ತಿಲ್ಲ ಸುಮಾರು ಜನ ಕುಟುಂಬಗಳು.
ಏರ್ಪೋಸ್ಟಿಗೆ ಭೂಮಿ ಯಾವಾಗ ಬಿಟ್ಟರೋ ನಮ್ಮ ಭೂಮಿ ಮ್ಯಾಗೂ ಇವ್ರ ಕಣ್ಣು ಬಿತ್ತು.
ಹ್ಮ್
ಇವಾಗ ಏನಾನ ಮಾಡಿ ಬಡವ್ರನ್ನ ಅಧ್ವಾನ ಮಾಡಾಕ್ಬೇಕು, ಅವ್ರು ಏನಾನ ಹಾಳಾಗೋಗ್ಲಿ, ಇವರು ಬದುಕಬೇಕು.
ಹ್ಮ್ ನಿಜ ನಿಜ ನಿಜ.
ಹ್ಞೂ ಕಿತ್ಕೊಂಬಿಡ್ಬೇಕು. ಈ ಮಟ್ಟದಾಗ ಅವರೇ ಇವ್ರು ರಾಜಕಾರಣಿಗಳು.
ಹ್ಮ್ ಹ್ಮ್ ಕರೆಕ್ಟ್.
ಹಾಂ,
ಮತ್ತು ನೋಡಿ, ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ ರೈತರ ಪರಿಸ್ಥಿತಿ.
ಏನೋ ನಾನು ಸರ್ಕಾರ ಬಂದರೆ ನಾನು ಕೈ ಬಿಡ್ತೀನಿ ಅಂತ ಸಿದ್ದರಾಮಣ್ಣವ್ರು ನಂಬಿಸಿ ಹೇಳ್ಬಿಟ್ರು ಇಲ್ಲಿ.
ಹೌದು, ಅಲ್ಲ, ನಾನು ಸಿದ್ದರಾಮಯ್ಯವ್ರ ಬಗ್ಗೆ ಮಾತನಾಡ್ತೀನಿ. ಇನ್ನೊಂದು ಎಕ್ಸಾಂಪಲ್ ಕೊಡೋದಾದ್ರೆ, ಈ ಈ ಬೀಡಿ ಸಿಗರೇಟು, ಈ ಸಾರಾಯಿ ಮಾರುವಂಥ ದೊಡ್ಡ ದೊಡ್ಡ ಕಂಪ್ನಿಗಳಿರುತ್ತಲ್ವಾ, ಅದಕ್ಕೆ ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಅವ್ರ ಗ್ಲಾಸ್ ಅನ್ನೋದೇ ಆಗಲ್ಲ, ಅವ್ರು ಶ್ರೀಮಂತರಾಗೇ ಇರ್ತಾರೆ.
ಹ್ಞೂ ಆಗಲ್ಲ, ಇರ್ತಾರೆ.
ಆದರೆ ಅವು ಬೀಡಿ ಸಿಗರೇಟ್ ಕುಡಿಯೋದು, ಸಾರಾಯಿ ಕುಡಿಯೋದು ಆರೋಗ್ಯಕ್ಕೆ ಹಾನಿಕಾರಕ ಗೊತ್ತಿದ್ರೂ ಕೂಡ ನಾವು ಕುಡಿತೀವಿ, ಸೇದೋರು ಇರ್ತಾರೆ, ಅವ್ರು ಲಾ ಎಲ್ಲರೂ ಲಾಭದಲ್ಲೇ ಇರ್ತಾರೆ, ಅವ್ರು ಶ್ರೀಮಂತರಾಗೇ ಇರ್ತಾರೆ. ಬಟ್ ನಾವು ಬದುಕಬೇಕು ಅಂತ ಹೇಳಿದ್ರೆ ಅನ್ನ ಬೇಕಲ್ವಾ? ಈ ಅನ್ನ ಬೆಳಿಬೇಕು ಅಂತ ಹೇಳಿದ್ರೆ ನೋಡಿ, ಒಂದು ರೈಸ್, ಒಂದು ಅನ್ನವನ್ನು ಬೆಳಿಬೇಕು, ಒಂದು ಅಕ್ಕಿಯನ್ನು ಬೆಳಿಬೇಕು ಅಂತ ಹೇಳಿದ್ರೆ ನೂರ ಇಪ್ಪತ್ತು ದಿನ ಬೇಕಾಗುತ್ತೆ ಒಬ್ಬ ರೈತನಿಗೆ. ಎಷ್ಟು? ನೂರ ಇಪ್ಪತ್ತು ದಿನ ಒಂದು ಅಕ್ಕಿಯನ್ನು ಬೆಳಿಬೇಕು ಅಂತ ಹೇಳಿದ್ರೆ, ಆ ನೂರ ಇಪ್ಪತ್ತು ದಿನ ಆ ರೈತ ಕೇವಲ ಬಂಡವಾಳ ಮಾತ್ರ ಹಾಕಿರಲ್ಲ, ಬೆವರನ್ನು ಸುರಿಸಿರ್ತಾನೆ, ರಕ್ತವನ್ನು ಕೂಡ ಸುರಿಸಿರ್ತಾನೆ.
ನಾಲ್ಕು ತಿಂಗಳು.
ಬಟ್ ಇಷ್ಟೆಲ್ಲ ಹಾಕಿದ್ರು, ಇಷ್ಟೆಲ್ಲ ಬಂಡವಾಳ ಹಾಕಿದ್ರು, ಜೀವವನ್ನು ಕೊಟ್ಟಿದ್ರು ಕೂಡ ರೈತರ ಬಡವನಾಗೇ ಇರ್ತಾನೆ. ಇದು ಭಾರತ ಮತ್ತು ನಮ್ಮಲ್ಲಿರುವಂಥ ಪರಿಸ್ಥಿತಿ. ಮಂಜುನಾಥ್ ಸರ್, ಏನು ಹೇಳ್ತೀರಿ?
ಹೌದು ಸರ್, ಇದು ನಿಜಾನೇ ಇದು.
ಹ್ಞೂ
ಯಾಕೆಂದರೆ ನಮ್ಮ ಭಾರತದಲ್ಲಿ ಏನಾಗಿದೆ ಅಂದರೆ ರೈತನ ಬೆಳೆಯುವಂಥ ಬೆಳೆಗೆ ಯಾವುದಕ್ಕೂ ನಿಗದಿಯಾದ ಬೆಲೆ ಇಲ್ಲ.
ಹ್ಞೂ ಕರೆಕ್ಟು.
ಯಾವುದೇ ಒಂದು ಆಹಾರ ಉತ್ಪಾದನೆಗೆ ನಮ್ಮಲ್ಲಿ ನಿಗದಿಯಾದ ಬೆಲೆ ಇಲ್ಲ.
ಹ್ಞೂ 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 ಹ್ಞೂ
ಆದರೆ ರಸಗೊಬ್ಬರ ಇದೆಯಲ್ಲ, ಎಲ್ಲನೂ ಎಲ್ಲ ಬೆಲೆ ಜಾಸ್ತಿನೇ.
ಮೋದಿ ಸರ್ಕಾರ ಬಂದಮೇಲೆ ಕಡಿಮೆ ಮಾಡ್ತೀನಿ ಅಂದರು. ಅವ್ರು ಬಂದಮೇಲೆ ಇನ್ನೂ ಜಾಸ್ತಿನೇ ಆಯಿತು, ಕಡಿಮೆ ಅಂತೂ ಯಾವುದೂ ಆಗಲಿಲ್ಲ. ಇನ್ನಾಗಿ ನಮ್ಮ ರೈತರಿಗೆ ಇನ್ನೆಲ್ಲಿ ನಮಗೆ ಲಾಭ ಅನ್ನೋದು ಎಲ್ಲಿ? ನಮಗೆ ರೈತರ ಲಾಭ ಅನ್ನೋದೇ ಇಲ್ವಲ್ಲ. ಯಾವುದಕ್ಕೂ ನಮಗೆ ನಿಗದಿಯಾದ ಬೆಲೆ ಇಲ್ಲ. ಇವತ್ತಿದ್ದ ರೇಟ್ ಇನ್ನು ವಾರಕ್ಕಿರಲ್ಲ,
ಇರಲ್ಲ.
ಅದು ರೈತರ ಪರಿಸ್ಥಿತಿ
ಮಾಲಿದ್ದಾಗ ಮಾಲಿದ್ದಾಗ ರೇಟ್ ಇರಲ್ಲ.
ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಮಂಜುನಾಥ್ ಸರ್,
ಮಾವಿನ ಹಣ್ಣು ಬೆಳೆದವ್ರೆ ಎಲ್ಲಾ ರೇಟೇ ಇಲ್ಲ, ನೂರು ರೂಪಾಯಿ ಐದು ರೂಪಾಯಿ
ನೋಡಿ ಈ ರೈತರ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಗಾದೆ ಮಾತಿದೆಯಲ್ವಾ, ದಿನ ಅಳೋರ್ಗೆ ಅಳೋರ್ಗೆ ಸಾಯ ದಿನ ಸಾಯೋರ್ಗೆ ಅಳೋರು ಯಾರು ಅಂತ ಹೇಳ್ಬಿಟ್ಟು ಹಂಗಾಗ್ಬಿಟ್ಟಿದೆ ನಿಮ್ಮ ಪರಿಸ್ಥಿತಿ ಅಂತ ನನಗೆ ಅನ್ಸ್ತಾ ಇರುವಂತದ್ದು.
ಹಂಗಾಗೋಗ್ಬಿಟ್ಟದೆ ನಮ್ಮ ಪರಿಸ್ಥಿತಿ.
ನೋಡಿ, ಈಗ ಮಾವಿನ ಬಗ್ಗೆ ಮಾತನಾಡ್ತಾ ಇದ್ರಿ, ಈ ಮಾವಿನ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಆಯ್ತು, ಈಗ ಬೆಂಬಲ ಬೆಲೆ ಕೂಡ ಘೋಷಣೆ ಆಗಿದೆ. ಇದನ್ನು ಹೊರತುಪಡಿಸಿದ್ರೆ ಈಗ ನೋಡಿ, ಸಿದ್ದರಾಮಯ್ಯವರು ಇವತ್ತು ಸಭೆ ನಡೆಸಿದ್ದಾರೆ, ಹತ್ತು ದಿನ ಟೈಮ್ ಕೊಡಿ ಅಂತ ಹೇಳಿದ್ದಾರೆ. ಏನು ಎಕ್ಸ್ಪೆಕ್ಟ್ ಏನು ಏನು ನೋಡ್ತಾ ಇದ್ರಿ, ಏನು ನಿರೀಕ್ಷೆ ಮಾಡ್ತಾ ಇದ್ರ ನೀವು ಅಂತ ಶ್ರೀನಿವಾಸ್ ಸರ್?
ಸರ್, ನಿರೀಕ್ಷೆ ಅಂತ ಮಾಡೋದೇನಿಲ್ಲ. ನಮ್ಗಿದು ಪ್ರತಿ ಸಭೆಯಲ್ಲೂ ಕೂಡ ಯಾವುದೇ ನಿರ್ಣಾಯಕ ಹಂತಕ್ಕೆ ಯಾವುದೂ ಹೋಗಿಲ್ಲ. ಇದು ಕೊನೆ ಸಭೆ ಅಂತ ಹೇಳ್ತಾರೆ, ಬಟ್ ಯಾವುದು ಕೊನೆ ಸಭೆ ಆಗಲಿಲ್ಲ ನಮಗೆ. ತಾವು ಮಾತ್ರ ಈಗ ಒಂದು ಸಭೆ ಮಾಡ್ತಾರೆ, ಈಗ ಸಭೆ ಮಾಡ್ಬೇಕಾದ್ರೆ ಅವ್ರು ಮುಂಚೆ ನಾಳೆ ಸಭೆ ಮಾಡ್ತಾರೆ ಅಂದ್ರೆ ಮುಂಚೆ ಇವರೇ ಒಂದು ಸಭೆ ಮಾಡ್ಕೋತಾರೆ. ಆಗ ಎಂ ಬಿ ಪಾಟೀಲ್ ಇರ್ತಾರೆ, ಕೆ ಎಚ್ ಮುನಿಯಪ್ಪ ಇರ್ತಾರೆ, ಎಲ್ಲರೂ ಇರ್ತಾರೆ. ನಮ್ಮ ಸಭೆ ದಿವಸ ಯಾರು ಒಬ್ರು ಗೈರಾಗ್ತಾರೆ, ಅವತ್ತು ಸಭೆಗೆ ಬರಲ್ಲ. ಎಂ ಬಿ ಪಾಟೀಲ್ ಬಂದಿಲ್ಲ ಅಂತ ಒಂದ್ಸತಿ ಹೇಳ್ತಾರೆ, ಮುನಿಯಪ್ಪ ಬಂದಿಲ್ಲ ಅಂತ ಒಂದ್ಸತಿ ಹೇಳ್ತಾರೆ.
ಎಂ ಬಿ ಪಾಟೀಲ್ ತಪ್ಸ್ಕೊಂಡವ್ರೆ, ಮೀಟಿಂಗ್ ಇದ್ದು
ಅಲ್ಲ, ಈಗ ನಿನ್ನೆ ಸಂಜೆ ಐದು ಗಂಟೆಯಲ್ಲಿ ಎಂ ಬಿ ಪಾಟೀಲ ಮೀಟಿಂಗ್ ಅಲ್ಲಿ ಇದ್ದಾರೆ, ಈಗ ಇವತ್ತು ಮೀಟಿಂಗ್ ಅಲ್ಲಿ ಇಲ್ಲ ಅಂತಂದ್ರೆ ಏನ್ ಅರ್ಥ ಅದಕ್ಕೆ?
ಇನ್ನೊಂದು ಮೀಟಿಂಗ್ ಇನ್ನೊಬ್ಬರು ತಪ್ಸ್ಕೊಂತಾರೆ, ಅವಾಗ ಇನ್ನೂ ಮುಂದಕ್ಕೆ ಹಾಕ್ತಾರೆ.
ಸಿದ್ದರಾಮಯ್ಯ ಅವ್ರು ಹೇಳೋದು ನಮ್ದು ರೈತ ಪರ ಸರ್ಕಾರ, ರೈತ ಪರ ಸರ್ಕಾರ ಪ್ರಮಾಣ ಸ್ವೀಕರಿಸಬೇಕಾದ್ರೆ ರೈತರು ನಾವು ಶಾಲ್ವ ಹಾಕೊಂಡು ನಾವು ರೈತರ ಪರವಾಗಿದೆ, ನಾನು ರೈತರ ಮಕ್ಕಳು ಅಂತ ಬರೀ ಬಾಯಿ ಮಾತಲ್ಲಿ ಹೇಳ್ತಾರೆ ಹೊರತು ಯಾವುದೇ ರೈತರ ಪರವಾದ ಸರ್ಕಾರ ಅಂತ ನಮ್ ಕಣ್ಣು ಕಾಣ್ತಾ ಇಲ್ಲ.
ಮಾಡಿ ತಪ್ಪಿಸ್ಬೇಕು.
ಸ್ವಾಮಿ ಅವ್ರನ್ನ ಶಿಷ್ಯ ನಾನು, ಅವ್ರ ಹಾದಿಯಲ್ಲೇ ನಡೀತೀನಿ ಅಂತಾರೆ, ಎಲ್ಲಿ ನಡೆದಿದ್ದೀವಿ?
ಈಗ ಬಿಜೆಪಿ ಸರ್ಕಾರ ಇದ್ದಾಗ ನೋಟಿಫಿಕೇಶನ್ ಆಯ್ತು, ಆ ಮುರುಗೇಶ್ ನಿರಾಣಿಗೆ ಜನ ಹೇಗೆ ನೀರು ಕುಡಿಸ್ಬೇಕು, ನೀರು ಕುಡಿಸಿದ್ದಾಗಿದೆ. ಬಟ್ ಇದೀ ಸರ್ಕಾರ ನೀರು ಕುಡ್ಸೋದೇನು ದೊಡ್ಡ ವಿಚಾರನೇ ಅಲ್ವಾ. ಅವರು ಈಗ ಕೈ ಎಂ ಬಿ ಪಾಟೀಲ್ ಕೈಗಾರಿಕಾ ಮಂತ್ರಿ ಆಗಿರೋಕೆ ನಾಲಾಯಕು, ನಮ್ಮ ಪ್ರಕಾರ ಅವ್ರು ನಾಲಾಯಕ್ ಮಂತ್ರಿನೇ. ಅವರು ಆಗ್ಬೋದು, ಮತ್ತೆ ನಮ್ಮ ಉಸ್ತುವಾರಿ ಮಂತ್ರಿ ಇದಲ್ಲ, ಅವರಿಬ್ಬರು ನಾಲಾಯಕ್ ಮಂತ್ರಿನೇ ನಮ್ಮ ಪ್ರಕಾರ. ಯಾವುದೇ ರೀತಿ ರೈತರಿಗೊಂದು ಸಪೋರ್ಟಿಂಗ್ ಯಾವಾಗಲೂ ಬರೀ ಬಂಡವಾಳಶಾಹಿಗಳ ಪರವಾಗಿ ಪರವಾಗಿದ್ದಾರೆ ಹೊರತು ರೈತರ ಪರವಾಗಿ ಯಾವುದೇ ಕಾರಣಕ್ಕೂ ಇಲ್ಲ ಅವರು.
ಹೌದು,
ದುಡ್ಡು ಬರ್ತದ, ನಾವೇನು ಕೊಡ್ತೀರಿ?
ಕಮಿಷನ್ ದುಡ್ಡು ಬರುತ್ತಲ್ಲ,
ನಾನೀಗ ನೋಡಿ ವೀಕ್ಷಕರೇ, ಈಗ ಮಾತನಾಡುವ ಸಂದರ್ಭದಲ್ಲಿ ನೀವು ಹೇಳ್ತಾ ಇದ್ರಿ ನೋಡಿ ವೀಕ್ಷಕರೇ, ನೋಡಿ ಎಷ್ಟು ಜನರಲೈಸ್ ಆಗ್ಬಿಟ್ಟಿದೆ ಲಂಚ ಭ್ರಷ್ಟಾಚಾರ ಅನ್ನೋದು ಅಂತ ಹೇಳ್ಬಿಟ್ಟು. ರೈತರಿಗೆ ಏನೂ ಗೊತ್ತಾಗೋದಿಲ್ಲ ಅಂತ ಹೇಳಿದ್ರು ಕೂಡ ನೋಡಿ, ಇವ್ರಿಗೆ ಆಲ್ಮೋಸ್ಟ್ ಈಗ ಲಕ್ಷ್ಮಮ್ಮ ಅವರಿಗೆ ಒಂದು ಆಲ್ಮೋ ಆಲ್ಮೋಸ್ಟ್ ಒಂದು ಅರವತ್ತು ವರ್ಷ ಇರ್ಬೋದು. ಎಷ್ಟು ಆಲ್ಮೋಸ್ಟ್ ಜೀವನವನ್ನು ಎಷ್ಟು ನೋಡಿರ್ತಾರೆ. ಇವರೇ ಹೇಳ್ತಾ ಇರುವಂಥದ್ದು ಲಾಭ ಎಲ್ಲಿರುತ್ತೋ ಅಲ್ಲಿ ರಾಜಕಾರಣಿಗಳಿರ್ತಾರೆ ಅಂತ ಹೇಳ್ಬಿಟ್ಟು. ಆ ರೀತಿಯ ಪರಿಸ್ಥಿತಿ, ಆ ರೀತಿಯ ಸ್ಥಿತಿ ಈಗ ಬಂದಿರುವಂಥದ್ದು. ಲಕ್ಷ್ಮಮ್ಮ ನೋಡಿ, ಈಗ ನಿಮ್ಮ ನಿಮ್ಮಲ್ಲಿರುವಂಥ ಈ ರೈತರಿದ್ದಾರಲ್ವಾ, ರೈತರು ನಾರ್ಮಲಾಗಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನೋಡಿ ಈ ಕೋಲಾರ, ಚಿಕ್ಕಬಳ್ಳಾಪುರ, devanahalli ಈ ಭಾಗದಲ್ಲಿರುವಂಥ ರೈತರಿಗೆ ಸರಿಯಾಗಿ ನೀರಿನ ವ್ಯವಸ್ಥೆ ಇಲ್ಲ. ಇದು ಯಾರು ಎಲ್ಲರೂ ಕೂಡ ಒಪ್ಕೋಬೇಕಿರುವಂಥದ್ದು. ಬಟ್ ಇಡೀ ದೇ ರಾಜ್ಯಕ್ಕೆ ಬೇಕಾಗಿರುವಂಥ ತರಕಾರಿಯನ್ನು ನೀವು ಬೆಳೀತಾ ಇರ್ತೀರಾ, ಹಾಲನ್ನು ಕೊಡ್ತಾ ಇರ್ತೀರಾ. ಇಷ್ಟೆಲ್ಲ ಆದರೂ ಕೂಡ ನಿಮ್ಮ ಭೂಮಿಗಳನ್ನು ಮತ್ತೆ ಅದೇ ಸರ್ಕಾರ ಕಿತ್ಕೊಳ್ಳೋಕೆ ಬರುತ್ತೆ. ಈಗ ಸಿದ್ದರಾಮಯ್ಯವರು ಒಂದು ವಾರ ಟೈಮ್ ತೊಗೊಂಡಿದ್ದಾರೆ. ಏನು ಅನ್ ಏನು ಅನ್ಕೋತಿದ್ರೆ ನಿಮ್ಮ ಭೂಮಿ ನಿಮ್ಗೆ ಸಿಗುತ್ತಾ ಅಟ್ಲೀಸ್ಟ್ ಇವಾಗಾದರೂ?
ಸಿಕ್ಕಲೇಬೇಕು. ಸಿಕ್ಕೋಗಂಟ ನಾವು ಯಾವ ಕಾರಣಕ್ಕೂ ಬಿಡಲ್ಲ ಬಿಡಲ್ಲ, ಹೋರಾಟ ಮಾಡ್ತಾ ಇರ್ತೀರಿ. ನಾವಂತೂ ಭೂಮಿನಂತೂ ಬಿಡಲ್ಲ, ಪ್ರಾಣ ಬಿಡ್ತೀವಿ ಹೊರತು ನಾವು ಸಾಯಕ್ಕೂ ರೆಡಿಯಾಗಿದ್ದೀರಿ, ಭೂಮಿ ಮಾತ್ರ ಬಿಡಕ್ಕೆ ರೆಡಿ ಇಲ್ಲ ನಾವು. ನಾವು ಅದಕ್ಕಾಗೇ ಹೋರಾಟ ಮಾಡ್ತಾ ಇರೋದು. ಬೆಳಗ್ಗೆ ಎದ್ದು ಹತ್ತು ಲೀಟ್ರ್ ಹಾಲು ಕರಿತೀವಿ ನಾವು, ಡೈರಿಗೆ ಹಾಕ್ತೀವಿ. ಸಾಯಂಕಾಲ ಆರು ಲೀಟ್ರ್ ಆಗ್ತದ. ಅಲ್ಲಿಗೆ ಎಷ್ಟು ಅಮೌಂಟ್ ಬರ್ತದ? ನಮ್ಮ ಸಂಸಾರ, ನಮ್ಮ ಮಕ್ಕಳು ಖರ್ಚು ಪಚ್ಚು ಎಲ್ಲ ಅದ್ರಾಗೆ ನಾವು ಜೀವನ ಮಾಡೋದು. ಹಾಂ, ಬೆಳಗ್ಲಿಕ್ಕ ಕೂಡ ದುಡ್ಡು ಹಸುಗಳಾಗೆ ನಾವು ಹಸುಗಳಾಗ ಜೀವನ ಮಾಡಬೇಕು. ಈ ಭೂಮಿ ಹೋದ್ಮೇಲೆ ನಾವು ಹೊಸ ಮೇಯ್ಸೋದೇನು, ಕುರಿ ಮೇಯ್ಸೋದೇನು, ದನ ಮೇಯ್ಸೋದೇನು, ನಾವು ಬದುಕೋದು ಹೆಂಗೆ? ರೈತರು ಬದುಕೋದು ನಮ್ಗೆ ಕಷ್ಟ ಆಗ್ತದ ರೈತ್ರಕ. ಹಾಂ, ಅದಕ್ಕೆ ನಮ್ದು ಏನಾನ ಮಾಡಿ ನಮ್ಮ ಜಮೀನು ಉಳಿಸ್ಕೊಬೇಕು, ನಮ್ಮ ರೈತನ ಕೆಲಸನೇ ಸಾಕು ನಮ್ಕ, ಯಾವ ಫ್ಯಾಕ್ಟ್ರಿಗಳು ಬೇಡ, ಯಾವುದು ಬೇಡ ಅಂತ ನಮ್ಮ ಉದ್ದೇಶ.
ಶ್ರೀನಿವಾಸ್ ಸರ್,
ನಮ್ಮ ಮಕ್ಕಳಿಗೋಸ್ಕರನ ನಾವು ಉಳಿಸ್ಬೇಕು ಭೂಮಿ.
ಬಿಟ್ರೆ ಬೇರೆ ಬದುಕೇ ಇಲ್ಲ ಬೇರೆ ನಮ್ಗೆ ಯಾವ್ದು
ಇಲ್ಲ
ಬೇರೆ ಜೀವನ ಗೊತ್ತಿಲ್ಲ
ಯಾವ ದಿಕ್ಕಲ್ಲಿ ಯಾವ ದಿಕ್ಕಲ್ಲಿ ಜೀವನ ಮಾಡ್ಬೇಕನ್ನೋ ಗುರಿ ನಮ್ಗಿಲ್ಲ.
ನಮ್ಗ್
ಯಾಕಂದ್ರೆ ನಮ್ಮ ತಾತ ನಮ್ಮ ಅಪ್ಪನ ಕಲ್ಸು, ನಮ್ಮ ಅಪ್ಪ ನಮಗ್ ಕಲಿಸಿದ್ರು, ನಾವು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡ್ರೆ ನಮ್ಮ ಮಕ್ಳು ಕೂಡ ವ್ಯವಸಾಯದ ಬಗ್ಗೆ ಇವಾಗ್ಲೂ ನನ್ನ ಮಗ ನಾಲ್ಕು ವರ್ಷ ಇವಾಗ್ಲೂ ಡೈಲಿ ತೋಟ ಕರ್ಕೊಂಡು ಹೋಗ್ತೀವಿ. ಅವ್ನ ಬಗ್ಗೆ ಅವ್ನಿಗೆ ಏನು ನಾವ್ ಏನು ಮಾಡ್ತೀವಿ, ಡೈಲಿ ಸ್ಕೂಲಿಂದ ಬಂದ್ಮೇಲೆ ಅವನು ಅದನ್ನ ನೋಡ್ತಾನೆ. ಅವ್ರಿಗೂ ಒಂದು ನಾವು ಕೃಷಿ ಅಂದ್ರೆ ಅವ್ರಿಗೊಂದು ತಲೆಗೆ ಹೋಗ್ಬೇಕು, ಇದೊಂದು ವ್ಯಾಪಾರ ಅಲ್ಲ, ಇದೊಂದು ಬದುಕು ಅಂತ ಅವ್ರಿಗೂ ನಾವು ಇವಾಗ್ಲೂ ತಿಳಿಸ್ಕೊಡ್ತಾ ಇದೀವಿ. ನಮ್ಮ ಜಮೀನಲ್ಲಿ ನಮ್ಮ ತಾತ, ನಮ್ಮ ಅಜ್ಜಿ, ನಮ್ಮ ತಂದೆಯವರ ಸಮಾಧಿಗಳೆಲ್ಲ ಅದರಲ್ಲಿದೆ. ನಾವು ನಮ್ಮ ಸೆಂಟಿಮೆಂಟ್ ಎಲ್ಲ ಅದರಲ್ಲಿದೆ. ಬೆಳಗ್ಗೆ ಎದ್ದು ತೋಟಕ್ಕೆ ಹೋಗ್ಬೇಕಾದ್ರೆ ಅದ್ರ ನೋಡ್ಕೊಂಡೇ ಹೋಗ್ತೀವಿ, ನೋಡ್ಕೊಂಡೇ ಬರ್ತೀವಿ. ನಮ್ಮವ್ರು ಇಲ್ಲಿ ಇದ್ದಾರೆ ಅಂತ ನಾವು ಒಂದು ನಂಬಿಕೆಯಲ್ಲಿ ಆ ಜ- ಜಮೀನಲ್ಲಿ ಜೀವನ ಮಾಡ್ತೀವಿ.
ನಮ್ಮನ್ ಬರಲ್ಲ, ನಾನು ನೋಡ್ಕೊಂಡು ಹೋಗಕ್ ಬರಲ್ಲ ಬರಲ್ಲೇ ಅಂತದಂತೆ ಭೂಮಿ, ಭೂಮಿ ತಾಯಿ. ಒಂದು ಹೋಗಿ ಒಂದು ರೌಂಡ್ ಹಾಕ್ಕೊಂಡೇ ಬರಬೇಕು ಹಿರಿಯರು ದೊಡ್ಡೋರು. ಹ್ಞೂ, ಹಂಗೆ ನಮಗೂ ಭೂಮಿಗೂ ನೆಂಟಸ್ಥಾನ. ನಾವು ಹೋಗ ಅಲ್ಲಿ ದುಡಿಬೇಕು, ಕೆಲಸ ಮಾಡಬೇಕು, ನಮ್ಮ ಆಸೆ, ರೈತರ ಆಸೆ. ನಾವು ದುಡಿತೀರಿ, ಬೆಳಿತೀರಿ, ತಿಂತೀರಿ. ಇವ್ರಿಗೇನು ಗೊತ್ತಾಗ್ತದ ರಾಜಕಾರಣಿಗೆ? ಏನು ಗೊತ್ತಾಗಲ್ಲ, ದುಡ್ಡೊಂದು ಅಷ್ಟೇ.
ಈಗ ದಿನ ಪ್ರತಿನಿತ್ಯ ಬರ್ಲಿ, ನಮ್ಮ ತೋಟ ನೋಡ್ಲಿ, ದಿನ ಪ್ರತಿನಿತ್ಯ ಹತ್ತು ಜನಕ್ಕೆ ನಾವು ಕೆಲಸ ಕೊಡ್ತಾ ಇದೀವಿ.
ಕೆಲ್ಸನೂ ಬೇಡ, ಏನು ಬೇಡ ಅವ್ರ ಕೆಲ್ಸ ನಾವು.
ನಿಜ, ಕರೆಕ್ಟ್. ರೈತರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಷ್ಟು ಕೆಲಸಗಳನ್ನು ನೀವು ಕೊಡ್ತೀರಿ ಅಂತ ಬರುತ್ತೆ ಅಲ್ವಾ?
ನಾವೇ ಕೊಡ್ತೀವಿ.
ಈಗ ಯಾವುದಾದ್ರೂ ಇಂಡಸ್ಟ್ರೀಸ್ ಬಂದರೆ ಒಂದು ಕುಟುಂಬಕ್ಕೆ ಒಂದು ಕೆಲಸವನ್ನು ಕೊಡ್ತಾರೆ, ಬಟ್ ನೀವು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಷ್ಟೊಂದು ಕೆಲಸಗಳಿರುತ್ತೆ ಅಂತ ಹೇಳ್ಬಿಟ್ಟು ದಿನಕ್ಕೂ ನೋಡಿ ಎಲ್ಲರೂ ಕೂಡ ಈಗ ಭಾರತ ಅಂತ ಹೇಳಿದ್ರೆ ನಂಬಿಕೆ ನಂಬಿಕೆಗಳ ಮೇಲೆ ನಿಂತಿರುವಂಥದ್ದು ಇಲ್ಲೆಲ್ಲವೂ ಕೂಡ. ಮತ್ತು ಇದರ ಜೊತೆಗೆ ಭಾರತದಲ್ಲಿರುವಂಥ ಎಲ್ಲರೂ ಕೂಡ ಪ್ರಕೃತಿ ಆರಾಧಕರು. ಅಂದರೆ ಭೂಮಿಯನ್ನು ನಾವು ನಂಬ್ತೀವಿ, ಭೂಮಿಯನ್ನೇ ನಾವು ದೇವರು ಅಂತ ಹೇಳ್ತೀವಿ, ಭೂಮಿಯನ್ನೇ ನಾವು ತಾಯಿ ಅಂತ ಕೂಡ ಅಂತೀವಿ. ಎಲ್ಲರೂ ಕೂಡ ಭೂಮಿನ ತಾಯಿ ಅಂತಲೇ ಕರೆಯುವಂಥದ್ದು. ಬಟ್ ಆ ತಾಯಿನೇ ಇಲ್ಲ ಅನ್ನುವಂಥ ಪರಿಸ್ಥಿತಿಗೆ ಬಂದರೆ ರೈತರು ಯಾವುದಕ್ಕಾದ್ರೂ ಸಿದ್ಧವಾಗಿ ನಿಂತ್ಕೊಂಡ್ಬಿಡ್ತಾರೆ ಅಂತ.
ಹೌದು ಸರ್, ಖಂಡಿತ.
ಸರ್, ನಾವೀಗ ಬರೀ ಕೃಷಿ ಅಂತ ಮಾತ್ರ ನೋಡ್ತಾ ಇದ್ದಾರೆ, ಕೃಷಿಯಿಂದ ಲಾಭ ಇಲ್ಲ ಅಂತ. ಪ್ರತಿ ಕೃಷಿ ಅಂತಲ್ಲ, ನಾವು ಪ್ರತಿಯೊಬ್ಬರಿಗೂ ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಒಂದು ಗೊಬ್ಬರ, ಒಂದು ಔಷಧಿ, ಯಾವುದೇ ಕಂಪ್ನಿ ನಾವು ಏನೇ ಮಾಡ್ಬೇಕಂದ್ರೂ ಒಂದು ಕಂ ಒಂದು ಕಡೆನೇ ನಾವು ಕೊಂಡ್ಕೊಂಡು ಬರಲೇಬೇಕು. ಪ್ರತಿಯೊಂದಕ್ಕೂ ನಾವು ಟ್ಯಾಕ್ಸ್ ಕಟ್ಟಿನೇ ಜೀವನ ಮಾಡ್ತಾ ಇದೀವಿ. ನಮ್ಮಿಂದ ಎಷ್ಟು ಜನ, ಎಷ್ಟು ಕಂಪ್ನಿಗಳು ಜೀವನ ಮಾಡ್ತಾ ಇದ್ದಾರೆ ಅಂತ ಅದರಲ್ಲಿ ಅರ್ಥ ಆಗಬೇಕು.
ಕರೆಕ್ಟ್
ಅಲ್ವಾ? ಇವ್ರು ಒಬ್ಬರು ಕೆಲಸ ಕೊಡ್ತೀವಿ ಅಂದ್ರೆ ಆ ಕೆಲಸ ನಮ್ಗೆ ಬೇಡ. ಅವರೆಲ್ಲ ಒಂದು ಕೋಟಿ ಅಲ್ಲ, ಹತ್ತು ಕೋಟಿ ಅಲ್ಲ, ನೂರು ಕೋಟಿ ಕೊಟ್ಟರು ಯಾವುದೇ ಕಾರಣಕ್ಕೂ ಜಮೀನು ಬಿಡೋ ಪ್ರಶ್ನೆನೇ ಇಲ್ಲ ಸರ್ ಇಲ್ಲಿ.
ಸರ್, ನಾವು ಪುಟ್ಟ ಕೂತಿದ್ರಿ ರೈತರು, ಯಾವ ಕಾರಣಕ್ಕೂ ನಾವು ಭೂಮಿ ಅಂತೂ ಬಿಡಲ್ಲ.
ನೋಟಿಫಿಕೇಶನ್ ಕ್ಯಾನ್ಸಲ್ ನಾವು
ನೋಟಿಫಿಕೇಶನ್ ಆಗೋ ತನಕ ಎಷ್ಟು ಪ್ರಾಣ ಹೋದ್ರು ನಾವು ಪ್ರಾಣ ಕೊಡೋಕೆ ರೆಡಿ ಇಪ್ಪತ್ತೈದನೇ ತಾರೀಕು ನಮ್ಮನ್ನೊಂದು ಮುನ್ನೂರು ಜನನ ಪೊಲೀಸರು, ನಾವು ಯಾವುದೇ ತರ ಪ್ರತಿಭಟನೆ ನಾವು ಏನು ರೋಡ್ ಹೋಗಿಲ್ಲ, ಏನಿಲ್ಲ, ನಮ್ಗೆ ಅವ್ರು ಜಾಗ ಕೊಟ್ಟಿದ್ರು.
ಏನೇ ಮಾಡ್ಲಿ, ನಾವು ಭೂಮಿ ರೊಚ್ಚಿಗೆದ್ದಿಲ್ಲ, ಶಾಂತವಾಗಿ
ನಾವು ಶಾಂತವಾಗಿದ್ರು ಕೂಡ ಬಂದು ನಮ್ಮ ವೇದಿಕೆಗೆ ಬಂದು ನಮ್ಮನ್ನ ಎತ್ತಾಕೊಂಡ್ಬಂದ್ರು.
ಯಾವ ನೈತಿಗಿರಿ ಅಂದ್ರೆ ಸರ್, ಈಗ ಡಿ ಸಿ ಪಿ ಅವ್ರು ಬಂದ್ಬಿಟ್ಟು ಸ್ಟೇಜ್ ಮೇಲೆ ಇರೋಂತ
ಅವ್ರು ಹೇಳ್ದಂಗೆ ಕೇಳ್ಕೊಂಬಂದಿರಿ.
ಹೋರಾಟಗಾರನ್ನ.
ಹೋರಾಟಗಾರನ್ನ ಸ್ಟೇಜ್ ಇಂದ ಎತ್ತಾಕ ಎತ್ಕೊಂಡ್ ಬರ್ತಾರೆ ಅಂತಂದ್ರೆ ಅದು ಯಾವ ಮಟ್ಟಕ್ಕೆ
ಮಟ್ಟಕ್ಕಿರ್ಬೇಕು.
ಎಷ್ಟು ಅಮಾನುಷವಾಗಿ ನಡ್ಸ್ಕೊಂಡಿದ್ರು ನೋಡಿ.
ಹೆಣ್ಣು ಮಕ್ಕಳನ್ನ ಎಳ್ದಾಡ್ಕೊಂಬಂದವ್ರೆ.
ಹೆಣ್ಣು ಮಕ್ಕಳನ್ನ ಆ ವಸ್ತ್ರಗಳೆಲ್ಲ ಮೇಲೆ ಬರೋ ಥರ ಅವ್ರಿಗೆ ಒಂದು ಸ್ವಲ್ಪನೂ ಕೇರೆ ಮಾಡಿಲ್ಲ. ಆ ಲೇಡೀಸ್ ಪೊಲೀಸ್ ಅಷ್ಟೇ, ಎಲ್ಲ ಜೆಂಟ್ಸೇ ಎತ್ತಿದ್ದು, ಲೇಡೀಸ್ ಪೊಲೀಸ್ ಮುಟ್ಟೇ ಇಲ್ಲ ಯಾರೂ.
ಆದ್ರೂ ನಾವು ಅವತ್ತಿನ ದಿವಸ ನಮ್ ಡಿಸೈಡ್ ಆಗಿದ್ದಿದ್ದು ಯಾವುದೇ ಕಾರಣಕ್ಕೂ ಮನೆಗೆ ಹೋಗಲ್ಲ, ನಾವು ಜೈಲಿಗೆ ಹೋಗ್ಬೇಕಂತ ಹೋಗಿದ್ವಿ.
ಜೈಲಿಗೆ ಹಾಕಿ.
ಅವತ್ತು ಒಂದು ಸಿದ್ದರಾಮಯ್ಯನ ರಾತ್ರಿ ಒಂದು ಗಂಟೆ ತನಕ ಸಭೆ ನಡೀತು. ನಮ್ ತಗೊಂಡು ಸಂಪಿಗೆಹಳ್ಳಿ ಪೊಲೀಸ್ ಸ್ಟೇಷನ್ ಹತ್ರ ಇಟ್ಕೊಂಡ್ರು. ನಾವು ಯಾರು ಮನೆಗೆ ಹೋಗಿ ಯಾರು ರೆಡಿ ಇರಲಿಲ್ಲ, ಮುನ್ನೂರು ಜನ ಕೂಡ ಯಾರು ರೆಡಿ ಇರಲಿಲ್ಲ. ಅವತ್ತು ಏನು ಹೇಳಿದ್ರು ಸಿದ್ದರಾಮಯ್ಯರು, ನನ್ನ ಮಾತಿಗೊಂದು ಬೆಲೆ ಕೊಡ್ರಿ, ನಾನು ನಿಮ್ಮ ನಾಲ್ಕನೇ ತಾರೀಕು ನಿಮ್ದು ಏನದ ನಿಮ್ಮ ಸಮಸ್ಯೆ ಬಗೆಹರಿಸ್ತೀವಿ ಅಂದಿದ್ದ ಕಾರಣಕ್ಕೆ ಅವತ್ತು ಮನೆಗೆ ಹೋದ್ವಿ. ಈ ಅವತ್ತು ಯಾವುದೇ ಕಾರಣಕ್ಕೂ ಮನೆಗೆ ಹೋಗುವಂಥ ಪ್ರಶ್ನೆ ಯಾರಿಗೂ ಬಂದಿರಲಿಲ್ಲ. ಅವತ್ತು ಅವ್ರ ಮಾತಿಗೆ ಬೆಲೆ ಕೊಟ್ಟು ಮನೆಗೆ ಹೋದ್ವಿ. ನಮ್ಮ ಜೈಲಿಗೆ ಹಾಕ್ಲಿ, ಜೈಲಿಗೆ ಕರ್ಕೊಂಡು ಹೋಗ್ಬೇಕು, ಜೈಲಿಗೆ ಹೋಗೋ ಒಂದು ಉದ್ದೇಶದಿಂದ ನಾವು ಹೋಗಿದ್ವಿ ಅವತ್ತು. ಅವ್ರು ಅಷ್ಟು ನಮ್ಮನ್ನ ಶಾಂತಿಯುತ ಮಾಡಿದ ಪ್ರತಿಭಟನೆನ ಉಗ್ರ ರೂಪ ತಗೊಂಡೋಗಿದ್ದೆ ಅವರು ಪೊಲೀಸ್ನವರು. ನಮ್ಗೆ ಆ ಇದು ಮನೆಗೆ ಹೋಗೋ ಪ್ರಶ್ನೆ ಇರಲಿಲ್ಲ. ಆದ್ರೂ ಒಂದು ಮಾತಿಗೆ ಮರ್ಯಾದೆ ಕೊಡ್ಬೇಕನ್ನೋ ಮರ್ಯಾದೆಗೋಸ್ಕರ ಹೋದ್ವಿ. ಬಟ್ ಇದು ಈ ಮರ್ಯಾದೆ ಕೊಡ್ತಾರೆ ನಮ್ಗೆ ಗೊತ್ತಿರಲಿಲ್ಲ.
ಗೊತ್ತಿಲ್ಲ.
ಈ ಇದನ್ನ ಮತ್ತೆ ಉಗ್ರ ರೂಪಕ್ಕೆ ಹೋಗುತ್ತೆ ಯಾವುದೇ ಕಾರಣಕ್ಕೂ. ಈಗ ಮೊನ್ನೆ ಮುನ್ನೂರು ಜನ ಇದ್ರು, ಇವತ್ತು ಆರ್ನೂರು ಜನ ಆಗ್ತಾರೆ.
ನಾವು ಎಲ್ಲಿಗೂ ಕಿಚ್ಚು ರೋಷ ಬಂದ್ರೆ ಏನ್ ಬೇಕಾದ್ರೂ ನಾವು ಮಾಡ್ತೀವಿ ರೈತರು.
ಆರ್ನೂರು ಜನ ಆದ್ರೂ ಮನೆಗೆ ಯಾವುದೇ ಕಾರಣಕ್ಕೂ ಅವ್ರು ಬೇಲ್ ಅವ್ರೇನು ಅರೆಸ್ಟ್ ಮಾಡಿದ್ರೆ ಬೇಲ್ ತಗೊಳೋ ಪ್ರಶ್ನೆನೇ ಇಲ್ಲ.
ಕುರ್ಗೋಲು ಹಿಡಿಬೇಕು, ಇನ್ನು ಅವ್ರ ಬುದ್ಧಿ ಬರ್ಬೇಕು.
ರೈತರ ತಾಳ್ಮೆ ಕಟ್ಟೆ
ನಾವು ಜೈಲಲ್ಲೇ ಹೋರಾಟ ಮಾಡ್ತೀವಿ.
ನಾವು ಶಾಂತವಾಗಿ ಹೋರಾಟ ಮಾಡಿ
ರೈತರ ತಾಳ್ಮೆ ಕಟ್ಟೆ ಹೊಡೆದ್ರೆ ಏನಾಗುತ್ತೆ? ಸರ್ಕಾರ ಬೀಳುತ್ತೋ?
ಸಿಗ್ತದಂತ.
ಇಲ್ಲ, ಸರ್ಕಾರ ಬೀಳದ್ ಬೀಳುತ್ತೆ. ಯಾಕಂದ್ರೆ ಸರ್ಕಾರ ಬೀಳೋ ಮಟ್ಟಕ್ಕೆ ನಾವು ಕೂತ್ಬಿಟ್ಟಿದೀವಿ.
ಖಂಡಿತ ಅದು. ಆಗೋದಂತೂ ಖಂಡಿತನೇ.
ಎಸ್ ವೀಕ್ಷಕರೇ, ನೋಡಿ, ನಾವು ದೆಹಲಿಯಲ್ಲಿ ನಡೆದಂಥ ಪ್ರತಿಭಟನೆ ಬಗ್ಗೆ, ರೈತರ ಪ್ರತಿಭಟನೆ ಬಗ್ಗೆ ನಾನು ಸ್ಟಾರ್ಟಿಂಗಲ್ಲಿ ಹೇಳ್ತಾ ಇದ್ದೆ. ಆ ಹೋರಾಟ ನಡೆದಿದ್ದು ಮುನ್ನೂರ ಎಂಬತ್ನಾಲ್ಕು ದಿನಗಳು ಮಾತ್ರನೇ, ಅಂದರೆ ಹೆಚ್ಚು ಕಡಿಮೆ ಒಂದು ವರ್ಷ ಒಂದು ಎರಡು ಮೂರು ತಿಂಗಳು ಅಷ್ಟೇ. ಬಟ್ ಈ devanahalli ಯ ರೈತರ ಹೋರಾಟ ಇದೆಯಲ್ವಾ, ಇದು ನಾಲ್ಕು ವರ್ಷಗಳಿಂದ ಸುದೀರ್ಘವಾಗಿ ಕೂಡ ಪ್ರತಿಭಟನೆ ನಡೀತಾ ಇದೆ. ಆದರೂ ಕೂಡ ಎರಡು ಸರ್ಕಾರಗಳು ಬಂದಿದೆ. ಈ ಹಿಂದೆ ಇದ್ದಂಥ ಬಿ ಜೆ ಪಿ ಸರ್ಕಾರ ಸ್ಪಂದಿಸಿಲ್ಲ. ಹೋಗಲಿ ಸ್ಪಂದಿಸುತ್ತೆ ಅಂತ ಹೇಳಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೂ ಬಂದಾಗಿ ಎರಡು ವರ್ಷ ಆದರೂ ಕೂಡ ಇನ್ನೂ ಸ್ಪಂದಿಸ್ತಾ ಇಲ್ಲ.